ಇವತ್ತಿನ ದಿನ ನಮ್ಮ ದೇಶದ ಒಂದು ನಾಯಕ ಆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪರವಾಗಿ ಅಮಿತ್ ಶಾ ಅವರು ಏನ್ ಹೇಳಿಕೆ ಕೊಟ್ಟಿದ್ದಾರೆ, ಆ ಹೇಳಿಕೆಯನ್ನು ಅವರು ಹೊಳ್ಳಿ ತಗೋಬೇಕು, ಅವರು ಸಾರಿ ಕೇಳಬೇಕು. ಅವರು ಹೇಳಿದ ಮಾತುಗಳು ಮಾಮೂಲಿ ಮಾತಲ್ಲ. ನಮ್ಮ ದೇಶದ ಒಂದು 10 ಬಳ್ಳ ಕೂಡಿಸಿ ಅಂತ ದೇಶಕ್ಕೆ ಕೂಡಿಸಿದಂತ ಹುಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವ್ರು ಹೇಳಿದ್ದಾರೆ. ಅಮಿತ್ ಶಾ ಅವರಿಗೆ ನಾವೆಲ್ಲ ಯಂಗ್ಸ್ಟರ್ ಹುಬ್ಳಿ ಧಾರವಾಡ ಜಿಲ್ಲಾ ಅವರು ಎಲ್ಲರೂ ಯಂಗ್ಸ್ಟರ್ ಅವರು ಅವ್ರಿಗೆ ಧಿಕ್ಕಾರ ಮಾಡ್ತೀವಿ. ಅಮಿತ್ ಶಾ ಅವರು ಸಾರಿ ಕೇಳಬೇಕು. ಇದು ಏನು ಶಬ್ದಗಳು ಏನು ಮಾತಾಡಿದ್ರಲ್ಲ, ಅದು ಸವಿರಿ ನಮ್ಮ ದೇಶಕ್ಕೆ ಬರ್ರಿ ಅಂತೇಳಿ ಎಂತ ದೇಶಕ್ಕೆ ಕರೆದಿದ್ರೆ ನಮ್ಮ ದೇಶಕ್ಕೆ ಸಹ ಅವರು ಎಲ್ಲಾ ಬಿಟ್ಟು ನಮ್ಮ ದೇಶದ ಸಂವಿಧಾನ ಬರೆದು ಎಲ್ಲಾ ಸಮಾಜಕ್ಕೆ ಒಂದು ಮಾಡಿದಂತ ಹುಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹೇಳಿದ್ದಾರೆ ಅಮಿತ್ ಶಾ ಅವರು. ಅವರು ಸಾರಿ ಕೇಳಬೇಕು. ಕೇಳಿಲ್ಲ ಅಂದ್ರೆ ಈ ಹೋರಾಟ ಇವತ್ತಿನ ದಿನ ಅಷ್ಟೇ ಇಲ್ಲ, ನಾವು ಯಾವತ್ತಿಂದ ಜೀವಂತ ಇದೀವಿ ಅವತ್ತಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಹೋರಾಟ ಮಾಡ್ಕೊಂತಿರ್ತೇವೆ ಅಂತೇಳಿ ಈ ಮಾತನ್ನು ಹೇಳಿ ನಾನು ಧಿಕ್ಕಾರ ಹಾಕ್ತೀನಿ. ಅಮಿತ್ ಶಾ ಅವರಿಗೆ ಧಿಕ್ಕಾರ, ಅಮಿತ್ ಶಾ ಅವರಿಗೆ ಧಿಕ್ಕಾರ. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ವಿದ್ಯಾರ್ಥಿಗಳು ಇಬ್ರು ದೇಶದಲ್ಲಿ, ಅವರಿಬ್ಬರಿಂದ ದೇಶ ಇವತ್ತು ಹಾಳಾಗ್ತಾ ಇರ್ತಕ್ಕಂಥದ್ದು ನಾವೆಲ್ಲ ನೋಡ್ತಾ ಇದ್ದೀವಿ. ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಅವರು ಏನ್ ಕಳೆದ ನಡೀತಕ್ಕಂತ ಚಳಿಗಾಲದ ಲೋಕಸಭಾ ಅಧಿವೇಶನದಲ್ಲಿ ಭಾರತ ದೇಶದ ಕಾನೂನು ಇದೇ ರೀತಿ ಇರ್ಬೇಕಂತಕ್ಕಂಥ ಸಂವಿಧಾನವನ್ನು ರಚನೆ ಮಾಡಿರ್ತಕ್ಕಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಪ್ಲಸ್ ಅವ್ರ ಜೊತೆ 8-9 ಜನ ಅವರು ರಚನೆ ಮಾಡಿರ್ತಕ್ಕಂಥ ಈ ಒಂದು ಕಾನೂನಿನ ಮೂಲಕ ಇವತ್ತು ದೇಶ ಬಹಳ ಶಾಂತಿಯುತವಾಗಿ ದೇಶದಲ್ಲಿ ನಡೀತಾ ಇದೆ. ಬಡವರು, ದೀನದಲಿತರು, ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದ ವರ್ಗ, ಮಾಧ್ಯಮ ಜನಾಂಗ ಪ್ರತಿಯೊಬ್ಬರಿಗೂ ಆದಂತ ತನ್ನದೇ ಆದಂತ ಒಂದು ಕಾನೂನಿನ ಮೂಲಕ ಎಲ್ಲ ರೀತಿಯ ರಕ್ಷಣೆಯನ್ನ ಇವತ್ತು ದೇಶದಲ್ಲಿ ಆಗ್ತಾ ಇದೆ ಅಂದ್ರೆ ಅದು ಸಂವಿಧಾನ ಶಿಲ್ಪಿಯ ಮುಖಾಂತರ ಸ್ವತಂತ್ರ ಈಚೆಗೆ 75 ವರ್ಷಗಳಿಂದ ದೇಶದಲ್ಲಿ ಜಗತ್ತಿನಲ್ಲಿಯೇ ವಿಭಿನ್ನವಾಗಿರ್ತಕ್ಕಂಥ ಭಾರತ ದೇಶ ಇವತ್ತು 100ನೇ ವರ್ಷದ ಸಾಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಅಮಿತ್ ಶಾ ಅವರು ಕಳೆದ ಅಧಿವೇಶನದಲ್ಲಿ ಒಂದು ಅಂಬೇಡ್ಕರ್ ಅವರಿಗೆ ಅಪಮಾನ ರೀತಿಯಲ್ಲಿ ಮಾತಾಡ, ಬಂಕಾಪುರ್ ಚೌಕ್ ಬಂದಿರ್ಬೋದು, ಹಿರಾಪುರ್ ಬಾಗ್ ಬಂದಿರ್ಬೋದು, ಈ ರೀತಿ ಬಸ್ ಸ್ಟ್ಯಾಂಡ್, ಸ್ಟೇಷನ್ ರೋಡ್ ಮತ್ತು ಗಬ್ಬೂರ್ ಈ ಕಡೆ ದಕ್ಷಿಣದ ಪೂರ್ವ ವಿಧಾನಸಭಾ ಕ್ಷೇತ್ರದ ಕಮ್ ಸೆ ಕಮ್ ಟೋಟಲಿ ಈಗಾಗಲೇ ಹುಬ್ಳಿ ಬಂದ್ ಆಗಿದೆ ಮುಂಜಾನೆಯಿಂದ. ಸೊ ಇವತ್ತಿಗೆ ನಾವು ಇನ್ನೊಂದು ಅರ್ಧ ತಾಸಿನಲ್ಲಿ ಮೆರವಣಿಗೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ನಮ್ಮ ಈ ಭಾಗದಿಂದ ಕಮ್ ಸೆ ಕಮ್ ಒಂದು 30-40 ರೈತರ ಚಕ್ಕಡಿಗಳು ಸಹಿತ ಇವತ್ತು ಬೆಂಬಲ ಕೊಡ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ನಿನ್ನೆ ಮೊನ್ನೆ ಪತ್ರಿಕೆಗೋಷ್ಠಿಯನ್ನು ಮಾಡಿ ಇದು ಕೇವಲ ಇವರು ಸುಳ್ಳು ಅಪಪ್ರಚಾರ ಮಾಡ್ತಾ ಇದ್ದಾರೆ. ದಲಿತ ಸಂಘಟನೆಗಳು ಇವ್ರಿಗೆ ಯಾರನ್ನೂ ಬೆಂಬಲ ಇಲ್ಲ ಅನ್ನೋ ಒಂದು ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಇವತ್ತು ಈ ಭಾಗದ ಶಾಸಕರು ಇರ್ಬೋದು, ಈ ಭಾಗದ ಕೆಲವೊಂದು SC ಮುಖಂಡರು. ನಾನು ಇವತ್ತು SC ಮುಖಂಡರು, ಭಾರತೀಯ ಜನತಾ ಪಕ್ಷದಲ್ಲಿ ಇರ್ತಕ್ಕಂಥ ದೇಶದಲ್ಲಿ ಇವತ್ತೇನು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಇವರು ಜನರನ್ನ ಲೂಟ್ ಮಾಡ್ತಕ್ಕಂಥ ಕೆಲಸ ವ್ಯವಸ್ಥಿತವಾಗಿ ನಡೀತಾ ಇದೆ. ಇವತ್ತು GST ಮುಖಾಂತರ ದೇಶದ ಹಣದುಬ್ಬರ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಹೋಗ್ತಾ ಇದೆ. ಇವತ್ತು ನಾನು ಫೋರ್ ವೀಲರ್ ತಗೊಂಡು ಹೋಗ್ಬೇಕಂದ್ರೆ, ಇವತ್ತು ಟ್ರ್ಯಾಕ್ಟರ್ ತಗೊಂಡು ಹೋಗ್ಬೇಕಂದ್ರೆ, ಇವತ್ತು ಯಾವ್ದಾದ್ರು ಒಂದು ಪ್ರವಾಸಕ್ಕೆ ಹೋಗ್ಬೇಕಂತಂದ್ರೆ, ಇವತ್ತು GST ಮುಖಾಂತರ, ರಸ್ತೆ ಶುಲ್ಕ ಮುಖಾಂತರ ಇವತ್ತು ಜನರ ದುಡ್ಡನ್ನ ಹಗಲದೊಡೆ ಮಾಡ್ತಾ ಇರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ, ನರೇಂದ್ರ ಮೋದಿ, ಅಮಿತ್ ಶಾ. ಇದಕ್ಕೆ ಕಳಸ ಇಟ್ಟಾಗ ನಿತಿನ್ ಗಡ್ಕರಿ. ಈ ದೇಶದಲ್ಲಿ ಎಲ್ಲ ರಸ್ತೆಗಳ ಸುಂಕ ಮುಖಾಂತರ ದೇಶದ ಜನರನ್ನು ಲೂಟ್ ಮಾಡ್ತಾ ಇರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ. ಇದು ಒಂದ್ ಕಡೆ ಇದ್ರೆ, ಸಿದ್ದರಾಮಯ್ಯ ಸರ್ಕಾರ ಇವತ್ತು ರಾಜ್ಯದಲ್ಲಿ ಇವತ್ತು ಮಹಿಳೆ 2% ಇರ್ತಕ್ಕಂಥ ಬ್ರಾಹ್ಮಣರು ಮೂರು ಲೋಕಸಭಾ ಕ್ಷೇತ್ರ ಟಿಕೆಟ್, 18-20% ಇರ್ತಕ್ಕಂಥ ಕುರುಬರು ಒಂದು ಟಿಕೆಟ್ ಇಲ್ಲ. ಇವತ್ತು 12-13% ದಲಿತ ಸಮುದಾಯಕ್ಕೆ ಜನರಲ್ ಕ್ಯಾಟಗರಿನಲ್ಲಿ ಒಂದು ಭಾರತೀಯ ಜನತಾ ಪಕ್ಷಕ್ಕೆ ಇವತ್ತು ಟಿಕೆಟ್ ಕೊಡ್ಲಿಲ್ಲ ಈ ರಾಜ್ಯದಲ್ಲಿ. ಇದರ ಅರ್ಥ ಸಂವಿಧಾನದ ಮೂಲಕ ರಾಜ್ಯಭಾರ ಮಾಡ್ತಾ ಇಲ್ಲ ಭಾರತೀಯ ಜನತಾ ಪಾರ್ಟಿ, RSS ನ ಅಜೆಂಡಾ ಮೂಲಕ ಇವತ್ತು ರಾಜ್ಯಭಾರ ಮಾಡ್ತಾ ಇದ್ದಂತ ಜನರಿಗೆ ಇವತ್ತು ಕಣ್ಣಿಗೆ ಮಣ್ಣು ಉಗ್ತಕ್ಕಂಥದ್ದು ಯಾವ್ದಾದ್ರು ಪಾರ್ಟಿ ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿ, ನರೇಂದ್ರ ಮೋದಿ, ಅಮಿತ್ ಶಾ. ಈ ಗುಜರಾತಿಗಳನ್ನ ಇಡೀ ದೇಶದಿಂದ ಒದ್ದು ಹೊರಗೆ ಹಾಕಬೇಕಾಗಿತ್ತು ಇವ್ರಿಗೆಲ್ಲ. ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಗುಜರಾತಿ ಅಂತಕ್ಕಂಥದ್ದು ಏನಿದೆ, ಇಡೀ ದೇಶದ ಮೇಲೆ ಇವತ್ತು ಇವರು ಕಮ್ಯುನಲ್ ಮತ್ತು ಕಮರ್ಷಿಯಲ್ ಮೂಲಕ ರಾಜ್ಯಭಾರ ಮಾಡ್ತಾ ಇದ್ದಾರೆ. ಹಿಂಗಾಗಿ ಏನೈತಲ್ಲ, ಇವತ್ತು ಗುಜರಾತ್ ಬಂದ್ ಆಗಿದೆ. ಇವತ್ತು ಗುಲ್ಬರ್ಗ ಇವತ್ತು ಬಂದ್ ಮಾಡಿ ಮೊನ್ನೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಬಂದ್ ಆಗಿದೆ. ಇವತ್ತು ಹುಬ್ಳಿ ಧಾರವಾಡ ಬಂದ್ ಆಗ್ತಾ ಇದೆ. ಇಡೀ ರಾಜ್ಯದಲ್ಲಿ ಬಂದ್ ಆಗ್ತಾ ಇದೆ. ಮುಂದಿನ ದಿನಮಾನದಲ್ಲಿ ಇಡೀ ಭಾರತ ದೇಶದಲ್ಲಿ ಏನು ಹೇಳಿಕೆ ಕೊಟ್ಟಿದಾರಲ್ಲ, ಇವರು ರಾಜೀನಾಮೆ ಕೊಡುವವರೆಗೂ ಕೂಡ ಈ ಹೋರಾಟ ನಿಲ್ಲೋದಿಲ್ಲ. ಇವತ್ತು ಅಮಿತ್ ಶಾ, ನರೇಂದ್ರ ಮೋದಿ, ಭಾರತೀಯ ಜನತಾ ಪಕ್ಷವನ್ನ ಈ ದೇಶದಿಂದ ಜನ ಒದ್ದು ಓಡಿಸೋ ಮಟ್ಟ ನಮ್ಮ ಹೋರಾಟ ನಿಲ್ಲೋಂಗಿಲ್ಲ ಅಂತಕ್ಕಂಥ ಪ್ರತಿಭಟನೆ ಇವತ್ತು ಶ್ಯಾಮ್ ಜಾಧವ್ ಅವರ ನೇತೃತ್ವದಲ್ಲಿ ನಡೀತಾ ಇದೆ.
ಈಗ ಇಲ್ಲಿಂದ ಎಲ್ಲೇ ಮಟ್ಟ ಹೋಗ್ತಿರ್ತಾರೆ ಇಲ್ಲಿ?
ಈಗ ರ್ಯಾಲಿ ನಮ್ದು ಚಕ್ಡಿಗಳು ಬರ್ತಾ ಇದಾವ. ನಮ್ ಚಂದ್ರನವರು ಎಲ್ಲ ಚಕ್ಡಿಗಳ ವ್ಯವಸ್ಥೆ ಮಾಡಿದಾರೆ. ನಮ್ ಈ ಕಡೆ ಸೆಟಲ್ಮೆಂಟ್ ಭಾಗ ಕೆಲವೊಂದಿಷ್ಟೆಲ್ಲ ಅಭಿಮಾನಿಗಳ ಚಕ್ಡಿಗಳ ವ್ಯವಸ್ಥೆ ಮಾಡಿದಾರೆ. ಆ ಚಕ್ಡಿ ಮುಖಾಂತರ ಇವತ್ತೇನೈತಲ್ಲ, ಸ್ಟೇಷನ್ ರೋಡ್, CBT, Durgappa station road, ಈ ರೀತಿ ಮೆರವಣಿಗೆ ಒಂದು ಅರ್ಧ ತಾಸಿನಲ್ಲಿ ಮೆರವಣಿಗೆ ಪ್ರಾರಂಭ ಆಗ್ತದೆ.